ಸಿನಿಮಾ ಹೆಂಗಿದೆ ಸರ್?
ಸೂಪರ್ ಆಗಿದೆ ಸರ್, ಚೆನ್ನಾಗಿದೆ ಚೆನ್ನಾಗಿದೆ.
ಏನು ಇಷ್ಟ ಆಯಿತು?
ಲವ್ ಸ್ಟೋರಿ ಇಷ್ಟ ಆಯಿತು, ಚೆನ್ನಾಗಿತ್ತು, ಎಲ್ಲ ಆಯಿತು, ಚೆನ್ನಾಗಿತ್ತು.
ರೇಟಿಂಗ್ ಎಷ್ಟು?
ಸರ್?
ರೇಟಿಂಗ್ 5ಕ್ಕೆ ಎಷ್ಟು?
5.
ಸರ್, ಸಿನಿಮಾ ಹೆಂಗಿದೆ ಸರ್?
ಚೆನ್ನಾಗಿತ್ತು ಸರ್.
ಇಷ್ಟ ಆಯ್ತಾ?
ಓಕೆ ಸರ್, ಇಷ್ಟ ಆಯಿತು ಸರ್, ತುಂಬ ಇಷ್ಟ ಆಯಿತು. ಹೊಸಬ್ರು ಚೆನ್ನಾಗಿದೆ ಸರ್.
ಕನ್ನಡ ಮೂವಿ ಎಲ್ಲರೂ ಬನ್ನಿ, ಎಲ್ಲರೂ ಬಂದು ಥಿಯೇಟ್ರಲ್ಲೇ ನೋಡ್ರಿ ಮೂವಿನ. ಸೂಪರ್ ಆಗಿದೆ ಕನ್ನಡ ಮೂವಿ, ಹೊಸ ಹೀರೋ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ಸೂಪರ್.
ಇಷ್ಟ ಆಯಿತು?
ಹಾಂ, ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ.
ಸಿನಿಮಾದಲ್ಲಿ ಏನು ಇಷ್ಟ ಆಯಿತು?
ಸಿನಿಮಾದಲ್ಲಿ ಡೈಲಾಗ್ ಚೆನ್ನಾಗಿದೆ, ಸಾಂಗ್ ಚೆನ್ನಾಗಿದೆ. ಹಾಂ, ಸೂಪರ್.
ತುಂಬ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ಸಿನಿಮಾದಲ್ಲಿ ಏನು ಇಷ್ಟ ಆಯಿತು?
ಒಬ್ಬ ಮಗಳು ಒಬ್ಬ ಮಗ ಅನ್ನೋದನ್ನ ಡಿಫ್ರೆಂಟ್ ಲವ್ ಸ್ಟೋರಿಲಿ ಯಾವುದೇ ಥರದ್ದು ಕಾಂಟ್ರವರ್ಸಿ ಇಲ್ಲದೇ, ಯಾವುದೇ ಥರದ್ದು ಫೈಟಿಂಗ್ಸ್ ಮನಸ್ತಾಪಗಳಿಲ್ಲದೇ ಅದು ತುಂಬ ಚೆನ್ನಾಗಿ ತೊಗೊಂಡಿದ್ದಾರೆ ಕ್ಲೈಮ್ಯಾಕ್ಸ್. ಓಕೆ.
ಸಿನಿಮಾದಲ್ಲಿ ಏನು ಇಷ್ಟ ಆಯಿತು?
ಅದೇ ಪಾಯಿಂಟ್ ತುಂಬ ಚೆನ್ನಾಗಿದೆ. ಓವರಾಲ್
ಎಷ್ಟು ಕೊಡ್ತೀರಾ ಇದಕ್ಕೆ?
ಔಟ್ ಆಫ್ 10 ಓಕೆ, ಚೆನ್ನಾಗಿದೆ. ಓಕೆ.
ಸರ್?
ಸೂಪರ್ ಆಗಿತ್ತು, ದಿಲ್ ಖುಷಿಯಾಗಿದೆ. ಎಲ್ಲರೂ ಬಂದು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಚೆನ್ನಾಗಿದೆ. ಎಲ್ಲರೂ ಫ್ಯಾಮಿಲಿ ನೋಡುವಂಥ ಫೋಟೋ, ಸ್ಟೋರಿ ತುಂಬ ಹೊಸದಾಗಿದೆ, ಚೆನ್ನಾಗಿದೆ ಬ್ರೋ. Thank you.
Rating ಎಷ್ಟು ಕೊಡ್ತೀರಾ 5ಕ್ಕೆ?
ರೇಟಿಂಗ್ಸ್ಗೆ 100 100 ಕೊಡ್ತೀನಿ.
ಸಿನಿಮಾ ಹೆಂಗಿದೆ ಸರ್?
ಸಿನಿಮಾ ತುಂಬ ಚೆನ್ನಾಗಿದೆ. ನಮ್ಮ ಗೋಲ್ಡ್ ಬಾಬು, ನಮ್ಮ ಸೂರ್ಯ ಪ್ರವೀಣಣ್ಣ ಪ್ರತಿ ಆ್ಯಕ್ಟಿಂಗ್ ಕೊಟ್ಟರು ಚೆನ್ನಾಗಿ ಮಿಂಚಿಸ್ತಾರೆ. ನಿರ್ದೇಶಕರು ಮೊದಲನೇ ಸಿನಿಮಾದಲ್ಲೇ ಗೆದ್ದಿದ್ದಾರೆ. ಹೀರೋ ಹೀರೋಯಿನ್ ಆ್ಯಕ್ಟಿಂಗ್ ಅಂತೂ ತುಂಬ ಚೆನ್ನಾಗಿದೆ, ಕಂಟೆಂಟು ಚೆನ್ನಾಗಿದೆ ಸಿನಿಮಾ. ಬಟ್ ನಮ್ಮ ಸೂರ್ಯ ಪ್ರವೀಣಣ್ಣನ ಆ್ಯಕ್ಟಿಂಗ್ ಮಾತ್ರ ತುಂಬ ಇಷ್ಟ ಆಯಿತು.
ಸಿನಿಮಾದಲ್ಲಿ ಮತ್ತೇನು ಇಷ್ಟ ಆಯ್ತು?
ಮತ್ತೇನಂದ್ರೆ ರಂಗಾಯಣ ರಘು ಸರ್ ಕಾಮಿಡಿ, ಅದು ಇಷ್ಟ ಆಯಿತು.
ರೇಟಿಂಗ್ ಎಷ್ಟು ಕೊಡ್ತೀರಾ 5ಕ್ಕೆ?
5ಕ್ಕೆ 4.2. Thank you sir.
Sir, cinema ಸಖತ್ತಾಗಿದೆ. ಹೊಸ ಪ್ರತಿಭೆ. ನಮ್ಮ ಕರ್ನಾಟಕದಲ್ಲಿ ಇಂಥ ನಾಯಕ ನಟರು ಬಂದರೆ ಇವತ್ತಿನ ಏನು ನಮ್ಮ ನಾಯಕ ನಟರದ್ದು ಕೊರತೆಗಳು ಏನಿದೆ ಇಂಡಸ್ಟ್ರೀಲಿ ಅದು ಪೂರ್ತಿ ಸಂಪೂರ್ಣವಾಗಿ ಸರಿ ಹೋಗುತ್ತೆ. ಪ್ರತಿಯೊಬ್ಬರು ಸಹ ಕರ್ನಾಟಕದಲ್ಲಿರೋ ಪ್ರತಿಯೊಬ್ಬರು ಜನತೆಯೂ ಸಹ ಬಂದು ದಿಲ್ಕುಶ್ ಮೂವಿನ ನೋಡಲೇಬೇಕು. ಅದ್ಭುತವಾಗಿದೆ, ಒಳ್ಳೆ ಸರಳವಾದ ಒಂದು ಪ್ರೇಮ ಕಥೆ. ಯಾರೂ ಮಿಸ್ ಮಾಡ್ಕೋಬೇಡಿ, ದಯವಿಟ್ಟು ನೋಡಿ.
ಫ್ಯಾಮಿಲಿಯವರು ಪ್ರತಿಯೊಬ್ಬರು ನೋಡಬೇಕಾಗಿರೋಂಥ ಮೂವಿ. ಫಸ್ಟ್ ಟೈಮ್ ಮಾಡಿದ್ರು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಏನು ಬೇಕು ಜನಕ್ಕೆ ಅದನ್ನು ಕೊಟ್ಟಿದ್ದಾರೆ. ದಯವಿಟ್ಟು ಖಂಡಿತ ಥಿಯೇಟ್ರಿಗೆ ಬಂದು ನೋಡಿ, ಇಂಥವ್ರಿಗೆ ನಿರಾಸೆ ಮಾಡಬೇಡಿ, ಬೆಳೆಸಿ. ಫಸ್ಟ್ ಟೈಮ್ ಬಂದಿದ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ತುಂಬ ಚೆನ್ನಾಗಿದೆ ಸರ್, ದಿಲ್ಕುಷ್ ಆಗೋದು 100%.
ಇಷ್ಟ ಆಯ್ತಾ?
ಹಾಂ, ತುಂಬ ಇಷ್ಟ ಆಯಿತು.
ಫ್ಯಾಮಿಲಿ ಜೊತೆ ಬಂದು ನೋಡಿ. ಇವಾಗಿನ ಜನ್ರೇಷನ್ನು ಪ್ರೀತಿ ಅಂತ ಯಾವ್ದು ಮುಂದೆ ಹೋಗ್ತಾರೆ ಅವರು ಚೆನ್ನಾಗಿ ಫ್ಯಾಮಿಲಿ ಜೊತೆ ಪ್ರೀತಿನ ಒಪ್ಪಿಸಿ ಹೇಗೆ ಮದುವೆ ಆಗಬೇಕು ಅಂತದನ್ನ ಚೆನ್ನಾಗಿ ತೋರಿಸಿದ್ದಾರೆ.
ತುಂಬ ಚೆನ್ನಾಗಿ ಬಂದಿದೆ. ಅದರಲ್ಲೂ ಫ್ಯಾಮಿಲಿ ಸೆಂಟಿಮೆಂಟ್ ತುಂಬ ಚೆನ್ನಾಗಿದೆ, ಲವ್ ಸೆಂಟಿಮೆಂಟ್ ತುಂಬ ಚೆನ್ನಾಗಿದೆ. ಅದರಲ್ಲೂ ನಮ್ಮ ಧರ್ಮ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವೆಲ್ಲ ಆರ್ಟಿಸ್ಟೇ ತುಂಬ ಇಷ್ಟ ಆಗಿದೆ ಈ ಮೂವಿ. ಈ ಮೂವಿ ಫ್ಯಾಮಿಲಿಯವ್ರು ಬಂದು ಎಲ್ಲರೂ ನೋಡಿ. ನಮಸ್ಕಾರ.
ಸಿನಿಮಾ ಹೆಂಗಿದೆ?
ಚೆನ್ನಾಗಿದೆ.
ಇಷ್ಟ ಆಯ್ತಾ?
ಹಾಂ, ಇಷ್ಟ ಆಯಿತು. ಸೂಪರ್.
ಸರ್, ದಿಲ್ ಖುಷ್ ಆಗಿದೆ ಸರ್, ದಿಲ್ ಖುಷ್ ಆಗಿದೆ. ಒಳ್ಳೆ ಸರಳ ಪ್ರೇಮ ಕತೆ, ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಸರ್ ಸಿನಿಮಾ, ಸೂಪರ್ ಆಗೈತೆ ಸರ್. ಎಲ್ಲ ಫ್ಯಾಮಿಲಿ ಬಂದು ನೋಡೋ ಅಂತ cinema sir, super sir. Dilkush dilkush ಆಗಿದೆ ಸರ್.
ಸರ್, ಹೊಸ ಜೋಡಿ, ನಾವು ಸ್ಕ್ರೀನ್ ಮೇಲೂ ಹೊಸ ಜೋಡಿ, ಸಕ್ಕತ್ತಾಗಿದೆ ಮೂವಿ. ನೀವು ನಿಮ್ಮ ಫ್ಯಾಮಿಲಿ ಸಮೇತ ಬನ್ನಿ ಸರ್, ಸಕ್ಕತ್ತಾಗಿದೆ ಮೂವಿ ಮಾತ್ರ. ಪೈಸಾ ವಸೂಲ್ ಸರ್. ಬರೀ ದಿಲ್ ಖುಷ್ ಸರ್, ಸರ್ ದಿಲ್ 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 ಖುಷ್.
ಸರ್, ಮೂವಿ ತುಂಬ ಚೆನ್ನಾಗಿದೆ. ಹೀರೋ ತುಂಬ ಚೆನ್ನಾಗಿದ್ದಾರೆ, ಹೀರೋಯಿನ್ ತುಂಬ ಆ್ಯಕ್ಟ್ ಚೆನ್ನಾಗಿ ಮಾಡಿದ್ದಾರೆ. All the best. Nice.
ಇಷ್ಟ ಆಯ್ತಾ ನಿಮಗೆ?
ತುಂಬ ಇಷ್ಟ ಆಯ್ತು ಸರ್, ತುಂಬ ಚೆನ್ನಾಗಿದೆ.
ಮೂವಿ ಸೂಪರ್ ಆಗಿದೆ, ಕಾಮಿಡಿ ಮಾತ್ರ ಸೂಪರ್ ಚೆನ್ನಾಗಿದೆ. ಎಲ್ಲರೂ ಬನ್ನಿ. ಹಾಂ, ಚೆನ್ನಾಗಿದೆ. ಓವರ್ 5ಗೆ 5.
ಆ್ಯಕ್ಟಿಂಗ್ ಹೆಂಗೆ ಮಾಡಿದ್ದಾರೆ?
ಸೂಪರಾಗಿ ಮಾಡಿದ್ದಾರೆ.
ಆಯ್ತು ಅಂತ ಹೇಳ್ತಾರೆ.
ಇರ್ಬೋದು ಸರ್, ತುಂಬ ಖುಷಿ ಆಗುತ್ತೆ. ಅಂತ ದೊಡ್ಡವರಿಗೆ ನನ್ನ ಹೋಲಿಸ್ತಾರೆ ಅಂದ್ರೆ ಇನ್ನೂ ಖುಷಿ ಆಗುತ್ತೆ. ಬಟ್ ನಾವು ಇನ್ನೂ ಮಾಡೋದು ತುಂಬ ಇದೆ, ಮಾಡೋಣ.
ಈಗ ಹೊಸಬ್ರಾಗಿರೋದ್ರಿಂದ ಆಡಿಯನ್ಸ್ ಬರೋದು ಸ್ವಲ್ಪ ಕಷ್ಟ. ಸೊ ಹೇಗೆ ರಿಕ್ವೆಸ್ಟ್ ಮಾಡ್ತೀರಾ ಆಡಿಯನ್ಸ್ಗೆ?
ಅದೇ ನಾನು ಆವಾಗಲೇ ಹೇಳ್ದಂಗೆ ಒಳ್ಳೆ ಕಂಟೆಂಟ್ ಅಂತ ಇದ್ದರೆ ಹೊಸಬ್ರಾಗಲಿ ಹಳುಬ್ರಾಗಲಿ ಅಂತ ನೋಡ್ತಾ ಇಲ್ಲ ಜನ. ಸೊ ಕಂಟೆಂಟ್ ಚೆನ್ನಾಗಿದೆ, ದಯವಿಟ್ಟು ಬನ್ನಿ, ಬೈಯಕ್ಕಾದರೂ ಬನ್ನಿ. ಅಟ್ಲೀಸ್ಟ್ ಏನು ಮಾಡಿದೀವಿ ಅಂತ ಅಟ್ಲೀಸ್ಟ್ ನಾವು ತಿದ್ಕೊಂಡು ಇನ್ನೂ ಮುಂದಕ್ಕೆ ಒಳ್ಳೊಳ್ಳೆ ಸಿನಿಮಾ ಮಾಡ್ಬೋದು ಅಂತ ಹೇಳ್ತೀವಿ ಸರ್.
ಒಂದು ಕ್ಯೂಟ್ ಲವ್ ಸ್ಟೋರಿಗೆ ತುಂಬ ರೆಸ್ಪಾನ್ಸ್ ಬಂದಿದೆ, ಹೇಗನ್ಸುತ್ತೆ?
ಖುಷಿ ಆಯ್ತು ಸರ್. ನಾನು ಎಕ್ಸ್ಪೆಕ್ಟ್ ಮಾಡಿರಲ್ಲ ಇಷ್ಟೊಂದು ಔಟ್ಪುಟ್, ಇಷ್ಟು ಪ್ರೀತಿ ಜನಗಳು ಕೊಡ್ತಾರೆ ಅಂತ. ಎಕ್ಸ್ಪೆಕ್ಟೇಷನ್ ಮೀರಿ ಬಂದಿದೆ. ದಿಲ್ಕುಷ್ ಅಂತೂ ನೋಡಿ, ಸಿನಿಮಾ ಬಂದು ನೋಡಿರೋ ದಿಲ್ಕುಷ್ ಅಂತೂ ಹಾಗೇ ಆಗುತ್ತೆ.
ನೀವು ಸಿನಿಮಾ ನೋಡ್ತಾ ಇದ್ದಾಗ ಎಲ್ಲೆಲ್ಲಿ ರೆಸ್ಪಾನ್ಸ್ ಮಾಡಿದ್ರು, ಆ ರಿಯಾಕ್ಷನ್ ಹೇಳೋದು?
ಯಾವುದು ಸಿನಿಮಾ ಮಧ್ಯದಲ್ಲ, ಅದೇ ಕಾಮಿಡಿ ಪಂಚಸ್ಗಳೆಲ್ಲ ಚೆನ್ನಾಗಿ ವರ್ಕೌಟ್ ಆಗಿದೆ. ಸೊ ಲವ್, ಕೆಲವೊಂದು ಲವ್ ಡೈಲಾಗ್ಸ್ ಅದೆಲ್ಲ ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ.
ನಿಮ್ಮ ಡೈಲಾಗ್ ಏನೋ ಶಿಲೆ ಗಿಲೆ ಹೊಡಿತಾ ಇದ್ರ?
ತುಂಬ ಹೊಡಿತೀರಲ್ಲ ಸರ್, ನೀವು ನೋಡಿದಿರ ಅನ್ಸುತ್ತೆ, ತುಂಬ ಹೊಡಿತಾ ಇದ್ರು. ಸೊ ನೀವು ಬನ್ನಿ, ಮಿಸ್ ಮಾಡಬೇಡಿ. ದಿಲ್ಕುಷ್ ಸಿನಿಮಾ ಆದಷ್ಟು ಥಿಯೇಟ್ರಲ್ಲೇ ಬಂದು ನೋಡಿ ಅಂತ ಹೇಳ್ಬೋದು.
Thank you.